ರಾಮನ ಅವತಾರ ಯಾಕೆ ಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ ಅಂದರೆ, ರಾಮ, ಪರಶುರಾಮ ಮತ್ತು ಕೃಷ್ಣ ಪೂರ್ಣ ಮನುಷ್ಯರ ಥರ. ಕೌಸಲ್ಯಗೆ ತನ್ನ ಮಗ ರಾಜನಾಗಬೇಕು ಅಂತ ಅನ್ನಿಸೋದಾದರೆ, ಕೈಕೇಯಿಗೆ ತನ್ನ ಮಗ ರಾಜನಾಗಬೇಕು ಅಂತ ಅನ್ಸೋದಕ್ಕೇನು? ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಬದುಕುತ್ತಾನೆ ಹಾಗೆ ಬದುಕಿ ಬದುಕು ಏನೋ ಅಂತಲೇ. 10 ಅವತಾರಗಳಲ್ಲಿ ರಾಮನ ಅವತಾರ ಭಾಳ ಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ. ರಾಮನ ಅವತಾರ ಯಾಕೆ ಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ ಅಂದರೆ, ರಾಮ, ಪರಶುರಾಮ ಮತ್ತು ಕೃಷ್ಣ ಪೂರ್ಣ ಮನುಷ್ಯರ ಥರ ಕಾಣಿಸ್ಕೊಂಡವ್ರು ನಮಗೆ. ಅದರಲ್ಲಿ ಉಳಿದವರು ಇದೆ ಇಲ್ಲ ಅಂತ ಇಲ್ಲ, ವಾಮನ, ತ್ರಿವಿಕ್ರಮ ಇತ್ಯಾದಿಗಳೆಲ್ಲ. ಆದರೆ ಪೂರ್ಣವಾದದ್ದು ಅಂತ ತಗೊಂಡಾಗ ರಾಮ, ಪರಶುರಾಮ, ಕೃಷ್ಣ ಬಹಳ ಕಾಲ ಬದುಕಿದ್ರು ಅಂತೆಲ್ಲ ಬರುತ್ತೆ. ಅದರಲ್ಲೂ ರಾಮನ ಬದುಕಿದೆಯಲ್ಲ, ಅದು ಬಹಳ ವಿಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ ಕೃಷ್ಣನಿಗಿಂತಲೂ. ಕೃಷ್ಣನ ಬದುಕಿನಲ್ಲಿ ಲೀಲೆಗಳನ್ನೆಲ್ಲ ಒಂದಿಷ್ಟು ನೋಡ್ತೇವೆ ನಾವು ಕೃಷ್ಣನ ಬದುಕಿನಲ್ಲಿ. ಆದರೆ ರಾಮನ ಬದುಕಿನಲ್ಲಿ ಏನಿದೆ ಅಂದರೆ ಪಕ್ಕಾ ಮನುಷ್ಯನಾಗೆ ಕಾಣಿಸ್ಕೊಳ್ತಾನೆ. ಅಂದರೆ ರಾಮ ಎಲ್ಲಿಯೂ ಶ್ರೀಮನ್ನಾರಾಯಣನಾಗಿ ವರ್ತಿಸೋದೇ ಇಲ್ಲ. ಅಂದರೆ ಅವನ ಶಕ್ತಿ, ಪರಮಾತ್ಮನ ಶಕ್ತಿಯನ್ನೆಲ್ಲ ಇಟ್ಕೊಂಡು ಏನೂ ಮಾಡೋದಿಲ್ಲ. ಈಗ ರಾವಣನನ್ನು ಕೊಲ್ಲೋದಕ್ಕೆ ಕಪಿ, ಕರಡಿ ಇವ್ರನ್ನೆಲ್ಲ ಸೇರಿಸ್ಕೋಬೇಕಾ ಅಂತ ಲಕ್ಷ ಕೋಟಿ ಸಂಖ್ಯೆಯಲ್ಲಿ ಕಪಿ ಕರಡಿಗಳ ಸೈನ್ಯ ಇತ್ತಂತೆ. ಭಾರತದಾದ್ಯಂತ ಇದ್ದವರನ್ನು ಕರೆಸಿಕೊಂಡ ಅಂತ. ಯಾಕೆ ಮಾಡ್ಕೋಬೇಕು ಅದನ್ನು? ಅವನಿಗೆ ಶಕ್ತಿ ಇದೆಯಲ್ಲ. ಅದೇ ಕೃಷ್ಣ ಹಾಗೆ ಮಾಡೋದಿಲ್ಲ. ಕೃಷ್ಣನು ಸೈನ್ಯ ಎಲ್ಲ ಇಟ್ಕೊಳ್ತಾನೆ, ಇಲ್ಲ ಅಂತಲ್ಲ. ಆದರೆ ರಾಮನಲ್ಲಿ ಅದು ಬಹಳ ಹೆಚ್ಚು. ಅಂದರೆ ಆರಂಭದಿಂದ ಕೊನೆಯವರೆಗೆ ಒಬ್ಬ ಮನುಷ್ಯನಂತೆಯೇ ಅವನು ಕಾಣಿಸ್ಕೊಳ್ತಾನೆ. ದೈವತ್ವವನ್ನು ಅವನೆಲ್ಲೂ ತೋರಿಸೋದಿಲ್ಲ. ಆತ್ಮಾಹಂ ಮಾನುಷಂ ಮನ್ಯೆ ಅಂತ ಅವನಿಗೆ ನಾನು ಮನುಷ್ಯ ಅಂತ ಅವನು ಅಂದ್ಕೊಂಡೇ ಬದುಕುತ್ತಾನೆ. ಹಾಗಾಗಿಯೇ ಅವನ ಬದುಕಿನಲ್ಲಿ ಪ್ರಶ್ನೆ ಕೇಳುವ 100 ಅಂಶಗಳು ನಮಗೆ ಸಿಗತ್ತೆ. ಒಂದಲ್ಲ ಎರಡಲ್ಲ. ವಾಲಿಯನ್ನು ಮರಿಯಲ್ಲಿ ನಿಂತುಕೊಳ್ಳಬಹುದಾ, ಸೀತೆಗೆ ಹೀಗೆ ಮಾಡಬಹುದಾ, ಸೀತಾ ಪರಿತ್ಯಾಗ ಮಾಡ್ಬೋದಾ, ಅಗ್ನಿ ಪರೀಕ್ಷೆ ಮಾಡ್ಬೋದಾ, ಎಷ್ಟು ಪ್ರಶ್ನೆಗಳನ್ನು ಕೇಳ್ಬೋದು ರಾಮನ ಮೇಲೆ ಅಂದರೆ ಅಷ್ಟು ಪ್ರಶ್ನೆಗಳನ್ನು ಕೇಳ್ಬೋದು. ಅಂದರೆ ಪ್ರಶ್ನಾರ್ಹವಾದ ಸಂಗತಿಗಳು, ಇದಕ್ಕೆ ಸಮರ್ಥನೆಯೋ ಇನ್ನೊಂದೋ ಇಲ್ವಾ ಅನ್ನೋದು ಬೇರೆ. ಆದರೆ ಪ್ರತಿ ಮನುಷ್ಯನ ಬದುಕಿನಲ್ಲೂ ಪ್ರಶ್ನೆಗಳಿರುತ್ತೆ. ಇದು ಮಾಡಿದ್ದು ಸರಿಯಲ್ಲ ಅಂತ ಯಾರಾದರೂ ಒಬ್ಬ ಹೇಳ್ತಾ ಇರ್ತಾನೆ. ಇದೆಲ್ಲ ಮನುಷ್ಯತ್ವದ ಸಹಜತೆ. ರಾಮ ಇದೇ ಸಹಜ ಮನುಷ್ಯನಾಗಿದ್ದ. ಎಷ್ಟು ಸಹಜ ಮನುಷ್ಯ ಅಂದರೆ sithe ಕಳೆದುಕೊಂಡಾಗ ಗೋಳೋ ಅಂತ ಅಳ್ತಾನೆ. ಈಗ ನಮ್ಮಲ್ಲೆಲ್ಲ ಅಷ್ಟು ಗೋಳೋ ಅಂತಲ್ಲ ಅಳೋದಿಲ್ಲ, ಇವತ್ತು ಕೂಡ ಗೋಳೋ ಅಂತ ಅಳ್ತಾನೆ ಅವನು. ಎಷ್ಟು ಸುದೀರ್ಘ ಕಾಲ ಅಳ್ತಲೇ ಇರ್ತಾನೆ sithe ಇಲ್ಲ ಅಂತ. ಅಂದರೆ ಇದೆಲ್ಲ ಮನುಷ್ಯನ ವರ್ತನೆಗಳು ಅಂತ. ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಬದುಕುತ್ತಾನೆ ಹಾಗೆ ಬದುಕಿ ಬದುಕು ಏನೋ ಅಂತಲೇ ತೋರಿಸಿಕೊಟ್ಟಿದ್ದಲ್ಲಿ ಶ್ರೀಮನ್ನಾರಾಯಣ ರಾಮನಾಗಿ ಬದುಕಿನಲ್ಲಿ ಏನೆಲ್ಲ ಸವಾಲು ಬರ್ಬೋದು, ಏನೆಲ್ಲ ಸಮಸ್ಯೆ ಬರ್ಬೋದು, ಏನೆಲ್ಲ ಅನಿವಾರ್ಯತೆ ಬರ್ಬೋದು, ಆಗ ಹೇಗೆ ವರ್ತಿಸಬೇಕು ಅಂತ. ಉದಾಹರಣೆಗೆ ಅವನು ವನವಾಸಕ್ಕೆ ಹೋದ್ನಲ್ಲ, ಯಾರು ಹೇಳಿದ್ರು ವನವಾಸಕ್ಕೆ ಹೋಗೋದಕ್ಕೆ? ದಶರಥ ಹೇಳಲಿಲ್ಲ, ಕೈಕೇಯಿ ಹೇಳಿದ್ಲು, ದಶರಥ ಮಾತಾಡಲಿಲ್ಲ. ನನಗೆ ಕೊಟ್ಟ ವರವನ್ನು ಅವನು, ನಾನೀಗ ಕೇಳಿದ್ದೀನಿ, ಅವನು ಒಪ್ತಾ ಇಲ್ಲ ಅಂತಂದಾಗ ರಾಮ ಹೊರಟು ನಿಂತು ಬಿಟ್ಟ ಕಾಡಿಗೆ. ರಾಮ ಹೊರಟು ನಿಂತು ಬಿಟ್ಟ ಅಂದರೆ ನಮ್ಮೆದುರಿಗೂ ಬರ್ಬೋದು ಇಂತಹ ಪರಿಸ್ಥಿತಿ. ನಮ್ಮ ಯಾವುದೋ ಒಂದು ಪ್ರಮೋಷನನ್ನು ಇನ್ನೊಬ್ಬ ಕಿತ್ಕೊಳ್ಳೋ ಅಂತ ಹಂತ ಬರ್ಬೋದು. ನಮ್ಮ ಆಸ್ತಿ ಪಾಸ್ತಿಗೆ ಇನ್ಯಾರೋ ಒಬ್ಬ ತನಗೆ ಇನ್ನೊಂದು ಬೇಕು ಅಂತ ಅಣ್ಣನೋ ತಮ್ಮನೋ ತನಗೆ ಒಳ್ಳೆ ಪಾಲು ಬೇಕು ಅನ್ಬೋದು, ಇನ್ನೊಂದು ಮಾಡ್ಬೋದು, ನೂರಿರ್ಬೋದು. ನಿನ್ನ ನಡೆ ಹೇಗಿರಬೇಕು ಅಂತ ಅನ್ನೋದಕ್ಕೆ ಒಂದು ದಾರಿ ಹಾಕ್ಕೊಟ್ಟ. ಅಲ್ಲಿ ದಾರಿ ಹಾಕ್ಕೊಟ್ಟ. ಏನಂತ ಅವನು ಬಿಟ್ಟ, ಆಯಿತು ಕಾಡಿಗೆ ಹೋಗ್ತೀನಿ ಏನೀಗ ಅಂತ ಹೊರಟು ಬಿಟ್ಟ ಅವನು ಅಂತ. ಯಾರ ಮಾತು ಕೇಳಲಿಲ್ಲ ಅವನು, ಅವನದ್ದೇ ಮಾತು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಡಿಗೆ ಹೋಗಬೇಕು ರಾಮ ಅಂತ ಇದ್ದಿದ್ದು ಇಬ್ಬರಿಗೇನೆ ಅಂತ. ಒಂದು ಕೈಕೇಯಿಗೆ ಅಲ್ಲ, ಇಬ್ಬರದ್ದು ಮೂರು ಜನಕ್ಕೆ ಅಂತ. ಒಂದು ಕೈಕೇಯಿಗೆ, ಇನ್ನೊಂದು ಅವಳ ದಾಸಿಗೆ, ಮೂರನೇದು ಯಾರಿಗೆ ಅಂದರೆ ರಾಮನಿಗೆ ಅಂತ. ಎರಡೂ ಕಾರಣ. ಅವನ ಮನೋಭಾವ ಹೇಗಿತ್ತು ಅಂದರೆ, ಈಗ ಕೈಕೇಯಿದ್ದೇನು ತಪ್ಪು ಅಂತ, ಕೌಸಲ್ಯಗೆ ತನ್ನ ಮಗರಾಜನಾಗಬೇಕು ಅಂತ ಅನ್ನಿಸೋದಾದರೆ ಕೈಕೇಯಿಗೆ ತನ್ನ ಮಗರಾಜನಾಗಬೇಕು ಅಂತ ಅನ್ಸೋದಕ್ಕೆ ಏನು ತಪ್ಪಿದೆ ಇಲ್ಲಿ? ಅನಿಸಿಕೆಯಲ್ಲಿ ತಪ್ಪಿಲ್ಲ. ಇನ್ನು ಮಗ ದುಷ್ಟನಾಗಿದ್ದರೆ, ಮಗ ರಾಜನಾಗೋದಕ್ಕೆ ಅನರ್ಹ ಆಗಿದ್ರೆ ಪ್ರಶ್ನೆ ಮಾಡಬೇಕು. ಭರತ ಅನರ್ಹ ಅಲ್ಲ, ಅಯೋಗ್ಯ ಅಲ್ಲ, ಆಗಲಿ ಭರತನೇ, ನಾನೇ ಯಾಕಾಗಬೇಕು? ಈ ನಿಲುವಿದೆಯಲ್ಲ, ಇದು ಸುಖ ಕೊಡುವ ನಿಲುವು ಅಂತ. ಅಂದರೆ ನಾವೆಲ್ಲವನ್ನ ತ್ಯಾಗ ಮಾಡಿ ಬಿಟ್ಟು ಬಿಡಬೇಕು ಅಂತ ಅಲ್ಲ, ಆದರೆ ಅಲ್ಲಿ ಸ್ವಸಂತೋಷ ಅಂತ ಇದೆಯಲ್ಲ, ಆತ್ಮಸಂತೋಷ ಅಂತ ಇದೆಯಲ್ಲ, ಅದು ಸಿಗತ್ತೆ ನಮಗೆ. ನಾವು ಇಡೀ ಬದುಕು ಒದ್ದಾಡ್ತಾ ಇರೋದೆಲ್ಲಿ ಅಂದರೆ ನನ್ನದನ್ನು ಕಿತ್ತುಕೊಂಡ್ರು, ನನಗೇನು ಸಿಗಬೇಕೋ ಸಿಗದಿದ್ದಾಗ ಮಾಡಿದ್ರು ಅಂತ. ಆದರೆ ರಾಮ ಹಾಗೆ ಮಾಡಲಿಲ್ಲ. ಆಯ್ತಾ, ನೀನೇ ಇರ್ತೀಯ, ಸುಖವಾಗಿರಿ, ನಾನು ಕಾಡಲ್ಲಿ ನಾನು ಬದುಕೋತೀನಿ, ನನಗೇನು ಸಮಸ್ಯೆ ಇದೆ, ತಿನ್ನೋಕೇನಿಲ್ಲ ಸಮಸ್ಯೆ, ಉಣ್ಣೋಕೇನು ಸಮಸ್ಯೆ, ಜನ ಸಿಗ್ತಾರೆ, ಪ್ರೀತಿಸ್ತಾರೆ, ಆಯ್ತಲ್ಲ ಅಂತ ಅಂತ. ಅಂದರೆ ಹೀಗೆ ಬದುಕನ್ನು ಸ್ವೀಕಾರ ಮಾಡಬೇಕು, ಬಂದಂತೆ ಸ್ವೀಕಾರ ಮಾಡಬೇಕು ಅನ್ನುವ ಅಂಶಗಳಿರಲಿ. ಅಥವಾ ಸೀತೆಯಂತ ಸೀತೆ ಕಳೆದೋದಾಗ ಅವನು ದುಃಖಿಸೋದು. ಈಗ ಸೀತಾ ಪರಿತ್ಯಾಗದಂಥದ್ದನ್ನು ಇಟ್ಕೊಂಡು ರಾಮನದ್ದು ಸರಿ ಅಂತ ಕೇಳ್ತೀವಿ, ಆದರೆ ಹೆಂಡತಿ ಸತ್ತಳು ಅಂತ ಒಂದು ಮಹಾಯುದ್ಧ ಮಾಡಿದ ಇನ್ನೊಂದು ಉದಾಹರಣೆ ಇದೆಯಾ ಇತಿಹಾಸದಲ್ಲಿ? ಇನ್ನೊಂದು ಉದಾಹರಣೆ ಇದೆಯಾ ಅಂತ. ಆಮೇಲೆ ನಮ್ಮ ಹೆಂಡತಿ ಒಂದೊಮ್ಮೆ ಕಳೆದು ಹೋದರೆ ಹೆಚ್ಚು ಅಂದರೆ ಏನು ಮಾಡಬಲ್ಲವು? ಬೇಜಾರು ಮಾಡ್ಕೋತೀವಿ, ಪೊಲೀಸ್ ಸ್ಟೇಷನ್ನಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀವಿ, ಗೋಗರಿತೀವಿ ಅವರಿಗೆ, ಹುಡ್ಕೊಡ್ರಪ್ಪ ಅಂತ. ತಾನೇ ಹುಡ್ಕೊಂಡು ಕಾಡು ಮೇಡು, ಯಾರು ಕದ್ದಿದ್ದಾರೆ ಅಂತ ಗೊತ್ತಿಲ್ಲ, ಅವನೆಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಹುಡ್ಕೊಂಡು ಹೋಗೋದು, ಯಾರನ್ನೋ ಸೇರಿಸ್ಕೊಳ್ಳೋದು, ಅಲ್ಲೆಲ್ಲೋ ಸಮುದ್ರಕ್ಕೆ ಸೇತುವೆ ಕಟ್ಟೋದು, ಅದನ್ನು ದಾಟಿ ಹೋಗೋದು. ಹೆಂಡತಿಗಾಗಿ ಇಷ್ಟು ಮಾಡಿದ ಒಬ್ಬ ಗಂಡ ಇದ್ದಾನ ಅಂತ ಅಂದರೆ ಹೀಗಿರಬೇಕು ಅಂತಲೇ ಹೇಳುತ್ತೆ ಅದು, ಹೀಗಿರಬೇಕು ಅಂತಲೇ ಹೇಳುತ್ತೆ. ಆದರೆ ನಾಳೆ ರಾಜನಾಗಿ ಕುಳಿತುಕೊಂಡಾಗ ನೀನು ರಾಜನಾಗಿ ಬಿಟ್ಟೆ ಅಲ್ವಾ, ಆಗದೇ ಇದ್ದಿದ್ರೆ ಸಮಸ್ಯೆ ಇರಲಿಲ್ಲ. ಆದಿಯಾ, ಆಗ ನಿನಗೆ ವ್ಯಕ್ತಿಗತವಾದ ಬದುಕಿಲ್ಲ, ವೈಯಕ್ತಿಕ ಬದುಕಿಲ್ಲ, ನಿನ್ನದು ಸಮೂಹದ ಬದುಕು. ಸಮೂಹ ಏನು ಹೇಳುತ್ತೆ ಹಾಗೆ ನಡಿಬೇಕು ಅಂತ. ಅಂದರೆ ಇಲ್ಲೆಲ್ಲ ಕಡೆಯಲ್ಲಿ ಅವನು ಅದನ್ನೇ ಹೇಳ್ಕೊಂಡು ಹೋಗಿದ್ದು. ಹಾಗಾಗಿ ರಾಮನ ಅವತಾರದಲ್ಲಿ ಶ್ರೀಮನ್ನಾರಾಯಣ ಕೊಡೋದು ಮನುಷ್ಯನ ಬದುಕು ಎಷ್ಟು ಏರಿಳಿತಗಳಿಂದ ಕೂಡಿರುತ್ತೆ, ಎಷ್ಟು ಅನಿಶ್ಚಿತವಾಗಿರುತ್ತೆ ಮತ್ತು ಎಷ್ಟು ಧರ್ಮ ಸಂಕಟಗಳು ಎದುರಾಗತ್ತೆ ಮತ್ತು ಆಗ ನೀನು ತೆಗೆದುಕೊಳ್ಳಬೇಕಾದಂತಹ ನಿರ್ಧಾರಗಳು ಯಾವುದು ಅನ್ನುವ ಒಂದು ಮಾರ್ಗದರ್ಶಿ ಸೂತ್ರವನ್ನು ಶ್ರೀಮನ್ನಾರಾಯಣ ರಾಮನಾಗಿ ಕೊಡ್ತಾನೆ.